ಹಾಂ,
ಅವರು ಸಿರಿಕಲ್ಚರ್ ಈ ಕಡೆಯಿಂದ ನಮ್ಮ
ಏ ನೀವು ನೀವು ಗಟ್ಟಿ ಮಾಡ್ಕೊಳ್ರಿ ಅಲ್ವಾ? ತೊಂದರೆ ಇಲ್ಲ ಅಲ್ವಾ?
ಅಂದರೆ ಕಾನ್ಸ್ಟಿಟ್ಯೂನ್ಸಿ ಇದೆ ಬರುತ್ತೆ, ಬಟ್ ಬೇರೆ ಊರಲ್ಲಿ ಚಿಂತಾಮಣಿ ಬಾಗೇಪಲ್ಲಿ.
ಇಸ್ಕೊಳ್ರಿ. ಎಲ್ಲ ಆಗಿಲ್ಲ, ಓಟ್ ಒಬ್ಬರೇ ಅಲ್ಲ ಹಾಕೋದು ನಾವು ಅಲ್ವಾ ಸರ್?
ಹ್ಞೂ ಹೌದು, ನಮ್ಮ ಮಾವ ಮಗ ಇಲ್ಲೇ ಎದುರುಗಡೆ.
ಚಿಂತೆ ಮಾಡೋಕ್ಕಾಗಲ್ಲ. ಹೌದಾ? ಇನ್ನೇನು ಓಟ್ ಕೇಳಂಗಿಲ್ಲ ಹಂಗಾರೆ.
ಅದಕ್ಕೆ ನಾನು ಯಾವಾಗಲೂ ಅಲ್ಲೇ ಬರ್ತಾ ಇದ್ದೀನಿ.
ಓಕೆ, ತಾವೆಲ್ಲ ಏನು ಅನ್ಕೊಂಡಿದ್ದೀರಿ?
ನಮ್ಮದು ಚಿಂತಾಮಣಿ ಸರ್ ಊರು.
ಹೌದು, ಓಕೆ.
ಇಲ್ಲಿ
ಇರೋದು ಎರಡು ಕ್ಯಾಂಡಿಡೇಟು, ಒಂದು ಶ್ರೀನಿವಾಸು, ಒಂದು ಏನಾನ್ಸು. ನಮ್ಮ ಕ್ಯಾಂಡಿಡೇಟು ಏನಾನ್ಸು, ಆಯ್ತಲ್ವಾ? ದಯವಿಟ್ಟು ನನ್ನ ಜೊತೆಗೆ ಒಬ್ಬ M L M L C ಇದ್ದರೆ ಸ್ವಲ್ಪ ಡೆವಲಪ್ಮೆಂಟ್ಗೆ ಇದಾಗುತ್ತೆ. ನಾನೇನು ಬಂದ ತಕ್ಷಣ ಹೇಳಿದೆ, ನಾನು ಫಸ್ಟ್ ಆಫ್ ಆಲ್ ನೀವು ಒಳಗಡೆ ಕರೆದಿದ್ದೀರ ನನ್ನ.
ಅದು ಈಗ ಇನಾಗ್ರೇಷನ್ ಇದೆ ಸರ್, ಅದು ಕರೆಯೋಣ ಅಂತ ಪ್ಲಾನ್ ಮಾಡಿ.
ಸರ್ ಫಂಕ್ಷನ್ ಕರೆಯೋಣ ಅಂತ
ಲಾಸ್ಟ್ ಟೈಮ್ ಕೋಡ್ ಆಫ್ ಕಂಡಕ್ಟ್ ಇತ್ತಲ್ಲ ಸರ್, ಅವಾಗ ವೆರೈಟಿ ಕಂಡಕ್ಟ್ ಇದ್ದಿದ್ದಕ್ಕೆ ಕರೆಯೋದು ಬೇಡ ಅಂತ ಅಂದ್ಬಿಟ್ಟು ಈಗ ಇನಾಗ್ರೇಷನ್ ಚೆನ್ನಾಗಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ ಸರ್.
ಹಾಂ,
ತಮ್ಮ ಬಿಟ್ಟು ಆಯ್ತು ಸರ್, ಆಯ್ತು.
ಖಂಡಿತ ಮಾಡಿ, ಒಂದ್ಸಲ ಡಿಸ್ಕಸ್ ಮಾಡಿ ಮತ್ತೆ ಮಾಡೋಣ, ಚೆನ್ನಾಗಿ ಮಾಡೋಣ.
ನಮ್ಮ ಹತ್ರ ಬಂದು ಡೇಟ್ ತೊಗೊಂಡು ಬಂದು
ತಾವೆಲ್ಲ ಮಾತಾಡ್ಕೊಳ್ಳಿ. ನಾನು ಓಟ್ ಕೇಳಿದೆ ಅಂತ ಹೇಳಿ. ಸೊ ದಯವಿಟ್ಟು ಪ್ಲೀಸ್ ಪ್ಲೀಸ್ ಕರೆಕ್ಟ್.
ನಾನು ಸ್ಟಾಫ್ನ ಕರೆಸ್ತೀನಿ.
ವಿಶೇಷ ಆಹ್ವಾನಿತರಾಗಿ ಈ ಒಂದು ಎಮ್ ಎಲ್ ಸಿ ಎಲೆಕ್ಷನ್ ಇರೋದ್ರಿಂದ ಆ ಒಂದು ಉದ್ದೇಶಪೂರ್ವಕವಾಗಿ ಸರ್ಪ್ರೈಸ್ ಆಗಿ ನಮ್ಮ ಒಂದು ಸಂಸ್ಥೆಗೆ ಭೇಟಿ ನೀಡಿರ್ತಾರೆ. ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಬಂದಿರ್ತಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ಪ್ರಾಚಾರ್ಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಪೂರ್ವಕ ಅಭಿನಂದನೆಗಳನ್ನು, ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಆಲ್ರೆಡಿ ನಾವು ಪ್ರಪೋಸಲ್ ಮಾಡಿದ್ವಿ ಸರ್ ಕಾಂಪೌಂಡಿಂಗ್ ಅಂತ ಹೇಳಿದ್ರು. ಯಾಕೆ ನನ್ನ ಗಮನಕ್ಕೆ ತಂದಿಲ್ಲ ಅಂತ ಹೇಳಿದ್ರು. ನನಗೆ ಯಾಕೆ ಇಷ್ಟು ದಿವಸ ಕರೆದಿಲ್ಲ ಅಂತ ಕೂಡ ಅವರು ಸಾರ್ ಹೇಳಿದ್ರು. ಸರ್, ಕೋಡ್ ಆಫ್ ಕಂಡಕ್ಟ್ ಇತ್ತು, ನೆಕ್ಸ್ಟ್ ಇನಾಗ್ರೇಷನ್ ತಮ್ಮನ್ನು ಭೇಟಿ ಕರಿತೀವಿ ಅಂತ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲರ ಮುಖಾಂತರ ಒಪ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಇನಾಗ್ರೇಷನ್ ಇನ್ನೇನು ನೆಕ್ಸ್ಟ್ ಇನ್ನೊಂದು ವಾರ ಇದೆ ಸರ್. ಆ ವಾರದಲ್ಲಿ ಎಲ್ಲ ತಮ್ಮ ಹತ್ರ ಬಂದು ಡೇಟ್ ತಗೊಂಡು ತಮ್ಮನ್ನು ಭೇಟಿ ಮಾಡಿ ಆ ಇನಾಗ್ರೇಷನ್ ತುಂಬ ಚೆನ್ನಾಗಿ ಮಾಡಬೇಕು ಅದ್ದೂರಿಯಾಗಿ ಅಂತ ಈ ಸುಂದ ಸುಸಂದರ್ಭದಲ್ಲಿ ಶಾಸಕರ ಅಪ್ಪಣೆ ಮೇರೆಗೆ ತಮ್ಮೆಲ್ಲರೂ ಹೇಳ್ತಾ ಇದ್ದೇನೆ. ಹಾಗಾಗಿ ಆ ಶಾಸಕರ ಜೊತೆ ಬಂದಿರತಕ್ಕಂಥ ಎಲ್ಲ ಹಿರಿಯರು, ಮುಖಂಡರು, ಈ ಒಂದು ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರ ಜೊತೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಸಂಸ್ಥೆಯ ಪರವಾಗಿ, ಪ್ರಾಚಾರ್ಯರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸರ್ಕಾರಿ ಪಾಲಿಟೆಕ್ನಿಕ್ ಬಟ್ ಒಂದಂತೂ ಖುಷಿ ತರ್ತಕ್ಕಂಥ ವಿಷಯ ಏನಂತಂದರೆ, ಆನೆಸ್ಟಾಗಿ ಒಳಗಡೆ ಬಂದಿಲ್ಲ. ಒಳಗಡೆ ಬಂದ್ಮೇಲೆ ಗೊತ್ತಾಯಿತು ಇದು ಒಂಥರ ಯೂನಿವರ್ಸಿಟಿ ಥರ ಇದೆ ಅಂತ. ಅಲ್ಲ, ಆ ಫೀಲು, ಆ ಒಂದು ಗ್ರೀನ್ರಿ ಹೆಂಗಿದೆ ಅಂತ ನೋಡಿ. ಬಟ್ ಆದರೂ ಸ್ವಲ್ಪ ಕ್ಲೀನ್ ತುಂಬ ಇಂಪಾರ್ಟೆಂಟ್ ಅಲ್ವಾ? ಆ ಕಡೆ ಚೇಂಬರ್ ಕಡೆ ನೋಡಿದಾಗ ಕಾಡ್ ಥರ ಇದೆ. ನಾವು ಕೂತ್ಕೊಳ್ತಕ್ಕಂಥ ಪ್ಲೇಸು ನಮ್ಗೆ ಸ್ವಚ್ಛವಾಗಿದ್ದರೆ ನಮಗೆ ಒಳ್ಳೆ ಥಾಟ್ಸ್ ಬರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಮನೆಲ್ಲ ನನ್ನ ಪ್ರಾಧ್ಯಾಪಕರದವ್ರಿಗೆ ಶಾಸಕರಾಗಿ ನಮಸ್ಕರಿಸುತ್ತಾ ಇವತ್ತಿನ ಬಂದಿರತಕ್ಕಂಥ ಉದ್ದೇಶ ತಮ್ಮನ್ನು ಮೀಟ್ ಮಾಡಿ, ಏನು ಆಗ್ನೇಯ ಶಿಕ್ಷಣ ಕ್ಷೇತ್ರದ ಒಂದು ಎಲೆಕ್ಷನ್ ನಡೀತಾ ಇದೆ, ತಮ್ಮನ್ನು ಮತ ಕೇಳಕ್ಕೆ ಬಂದಿದ್ದೀವಿ. ಇವತ್ತು ನನ್ನ ಜೊತೆಗೆ ಒಬ್ಬ ಎಮ್ ಎಲ್ ಸಿ ಇದ್ದರೆ ತುಂಬ ಅನುಕೂಲ ಆಗ್ತದೆ. ನಾವು ಯಾವತ್ತೂ ಗರ್ವ ಪಡೋಕ್ಕೆ ಹೋಗಲ್ಲ, ನಮ್ಮದು ಉಸ್ತುವಾರಿ ನಮ್ಮದು ಅಂತಲ್ಲ. ನಾನು ನಿಮ್ಮವ, ನಿಮ್ಮ ಶಾಸಕರು. ಇವತ್ತು ನಾನು ನಿಮ್ಮನ್ನು ಮತ ಕೇಳಕ್ಕೆ ಬಂದಿದ್ದೀನಿ. ನನ್ನ ಜೊತೆ ಒಬ್ಬ ಎಮ್ ಎಲ್ ಸಿ ಇದ್ದರೆ ಅಭಿವೃದ್ಧಿಗೆ ಒಳ್ಳೆ ಇದಾಗ್ತದೆ. ನಾನು ನೇರವಾಗಿ ಒಂದು ನನ್ನ ಗಮನಕ್ಕೆ ತರದೇ ಇದ್ರೆ ನನ್ನ ಸಮಸ್ಯೆ ಹೆಂಗೆ ಗೊತ್ತಾಗುತ್ತೆ?
ಇನ್ನೊಂದು ಹೇಳಿ, ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ನನ್ನ, ಎಲ್ಲಿ ಇಲ್ಲ ಹಿಂದ್ಗಡೆನೆ ನೀವು ಕೂಗಾಕ್ರೆ ಓಡ್ ಬರ್ತೀನಿ, ಆಯ್ತಲ್ವಾ? ನಾನು ಕೂಗಾಕ್ರೆ ನೀವು ಓಡ್ ಬರ್ತೀನಿ. ಪಕ್ಕದಲ್ಲೇ ಶಾಸಕನ ಇಟ್ಕೊಂಡು ನೀವು ಅನುಕೂಲ ಪಡೋಕ್ಕಾಗಲಿಲ್ಲ ಅಂತಂದರೆ ಇದಂತ ದುರಂತ ಬೇರೆ ಯಾವುದಿಲ್ಲ ಅನ್ಕೋತೀನಿ. ಸೊ ಅದರಿಂದ ಎಲ್ಲ ಮಾನ್ಯ ನಾನೇನು ವೋಟರ್ಸ್ ಇದ್ದೀರಿ, ಸೊ ದಯವಿಟ್ಟು ನಮ್ಮ ಕ್ಯಾಂಡಿಡೇಟು ವೈ ಎನ್ ನಾರಾಯಣಸ್ವಾಮಿ ಅವರು, ಸೊ ಅವ್ರಿಗೆ ನಿಮಗೆ ವೋಟ್ ಕೊಟ್ಟು ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡೋಕ್ಕೆ ನಾನು ಬಂದಿದ್ದೀನಿ. ದಯವಿಟ್ಟು ನನಗೆ ಗೊತ್ತಿರೋ ಪ್ರಕಾರವಾಗಿ ಇದು ಪ್ರಜ್ಞಾವಂತರ ಎಲೆಕ್ಷನ್. ಇದು ಆಲ್ರೆಡಿ ನೀವು ಡಿಸೈಡ್ ಮಾಡಿರ್ತೀರಿ, ನಮ್ಮ ಕ್ಷೇತ್ರಕ್ಕೆ ನಮ್ಮ ಸಮಸ್ಯೆಗಳಿಗೆ ಯಾರು ಬೇಕು ಅಂತ ಡಿಸೈಡ್ ಮಾಡಿರ್ತೀರಿ ನೀವು. ಯಾಕಂದರೆ ಇದು ಹಳ್ಳಿ ಕಡೆ ಎಲೆಕ್ಷನ್ ಅಲ್ಲ. ಸೊ ನೀವು ಡಿಸೈಡ್ ಮಾಡಿರ್ತೀರಿ, ಒಬ್ಬ ವಿದ್ಯಾವಂತನಿಗೆ ವಿದ್ಯಾವಂತರ ಅವಶ್ಯಕತೆ ಅಂತ ತಮ್ಗೆ ಗೊತ್ತಿರ್ತದೆ. ಸೊ ಮೋರ್ ಓವರ್ ಇನ್ನೊಂದು ವಿಷಯ ಅಂತಂದರೆ ಕೊಡಿ, ಇದು local candidate, Y N Narayanaswamy ಅವರು ಲೋಕಲ್ ಕ್ಯಾಂಡಿಡೇಟ್, ಅಂದರೆ ನಮ್ಮೂರವರು, ಅಂದರೆ ಕೋಲಾರ ಜಿಲ್ಲೆಯವರು. ಸೊ ದಯವಿಟ್ಟು ಲೋಕಲ್ಗೆ ಮಾನ್ಯತೆ ಕೊಡಿ. ನಮ್ಮ ಅಕ್ಕಪಕ್ಕ ಸಿಕ್ಕಂಥ ಕ್ಯಾಂಡಿಡೇಟ್ ಇದು. ನಮ್ಗೆ ಏನೇ ಕಷ್ಟ ಇದ್ರೂ ಕೂಡ ಇಲ್ಲಿ ಬಂದು ನಾವು ಇದು ಮಾಡ್ಬೋದು, ಆಯ್ತಲ್ಲ? ಸೊ ಅದು ಮಾಡ್ಬೋದು. ಏನು ಇನಾಗ್ರೇಷನ್ ಸ್ವಲ್ಪ ಲೇಟ್ ಮಾಡಿ, ಯಾವನ್ನೂ ಕರ್ಕೊಂಡ್ಬಿಡ್ತೀನಿ ನೆಕ್ಸ್ಟ್ ಪ್ರೋಗ್ರಾಮ್ಗೆ.
ಆಗುತ್ತೆ ಸರ್, ಹದಿನೈದು ದಿವಸ ಆಗುತ್ತೆ.
ಹಾಂ, ಆ ಇನಾಗ್ರೇಷನ್ ಸ್ವಲ್ಪ ಲೇಟ್ ಮಾಡಿ, ನಾನು ಅವ್ರನ್ನೂ ಕರ್ಕೊಂಡ್ಬಿಡ್ತೀನಿ. ಏನು ಸಮಸ್ಯೆ ಇದೆ ಅಲ್ಲೇ ಬರ್ಸ್ಬಿಡ್ತೀನಿ ನಾನು, ಆಯ್ತಲ್ವಾ? ಯಾಕಂದ್ರೆ ಕೇಳೋ ಅಂತ ಹಕ್ಕು ನಮಗಿದ್ದಾಗ ಮಾಡೋ ಹಕ್ಕು ಅಂತಕ್ಕೂ ನಮ್ಗಿರ್ಬೇಕಾಗುತ್ತೆ. ಸೊ ಇದು ದಯವಿಟ್ಟು ಎಲ್ಲ ಸರ್ಕಾರಿ ಪಾರ್ಟಿಗೆ ನಾನೆಲ್ಲ ಬಿಜಾಪುರದ್ದು ದಯವಿಟ್ಟು ಎಮ್ ಎಲ್ ಸಿ ಎಲೆಕ್ಷನಲ್ಲಿ ದಯವಿಟ್ಟು ನಮ್ಮ ಕ್ಯಾಂಡಿಡೇಟ್ಗೆ ಒಂದು ಹಾಕೋ ಮುಖಾಂತರವಾಗಿ, ಸೀರಿಯಲ್ ನಂಬರ್ ಒನ್ನು ಒಂದು ಹಾಕೋ ಮುಖಾಂತರವಾಗಿ ಜಯಶೀಲರಾಗಿ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಅವರು ಮಿನಿಸ್ಟರ್ ಆಗಿದ್ದಾಗ ಅದನ್ನು ಮಾಡ್ಕೊಟ್ಟಿರ್ತಕ್ಕಂಥದ್ದು. ನಿಮ್ಮ ಪ್ರೀತಿ ಸಾಕು. ಬಟ್ ಏನಾದರೂ ಒಂದು ಮಾಡೋಣ ಸರ್, ಆಯ್ತು ಆಯ್ತು, ಇಲ್ಲಿ ಏನಾದರೂ ಒಂದು ಮಾಡೋಣ ಸರ್. ಯಾಕಂದರೆ ಈಗ ಹೆಂಗಿದೆ ಗೊತ್ತಾ ಸರ್, ನಾನು ಒಳಗಡೆ ಎಂಟ್ರಿ ಆಗಲೇ ಇಲ್ಲ. ಇದೇ
ఏమి వద్దు, ఎమ్మెల్యే గార్లాండ్ పెట్టేసేసుకోండి చాలు, ఇంకేం.
ಮಾತಾಡೋದು, ಸ್ಪೀಚ್ ಮಾಡ್ಬೇಕಾದ್ರೆ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.